ಹರೇ ಶ್ರೀನಿವಾಸ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಪರಮ ಪುರುಷ ಹರಿಯೇ ಎನ್ನ ನೀ ಕರಪಿಡಿಯೋ ದೊರೆಯೋ. ಪರಮ ಪುರುಷ ಹರಿಯೇ ಎನ್ನ ನೀ ಕರಪಿಡಿಯೋ ದೊರೆಯೋ. ಅರೆಗಳಿಗ್ಯಾದರು ಗುರು ಶಿಷ್ಯ ವಿಠಲ, ಅರೆಗಳಿಗ್ಯಾದರು ಗುರು ಶಿಷ್ಯ ವಿಠಲ, ಪರಮ ಪವನ ನಿನ್ನ ಚರಣವ ಸ್ಮರಿಸದೆ, ಪರಮ ಪವನ ನಿನ್ನ ಚರಣವ ಸ್ಮರಿಸದೆ, ಹೊತ್ತು ಹೋಯಿತಲ್ಲ ಹರಿ ನಿನ್ನ ಭೃತ್ಯನಾಗಲಿಲ್ಲ. ಮತ್ತೆ ಮತ್ತೆ ಉನ್ಮತ್ತರ ಸಂಗದಿ, ಮತ್ತೆ ಮತ್ತೆ ಉನ್ಮತ್ತರ ಸಂಗದಿ, ಉತ್ತಮರಿಗೆ ಕರವೇತಿ ಮುಗಿಯದಲೆ, ಉತ್ತಮರಿಗೆ ಕರವೇತಿ ಮುಗಿಯದಲೆ, ಹೊತ್ತು ಹೋಯಿತಲ್ಲ ಹರಿ ನಿನ್ನ ಭೃತ್ಯನಾಗಲಿಲ್ಲ, ಹೊತ್ತು ಹೋಯಿತಲ್ಲ ಹರಿ ನಿನ್ನ ಭೃತ್ಯನಾಗಲಿಲ್ಲ. ಆಗ್ಲೂ ದೇವ್ರ ಸ್ಮರಣೆ ಮಾಡ್ತಾನೇ ಇರ್ಬೇಕು. ಮಾಡ್ತಾನೇ ಇದ್ರೆ ಭಗವಂತ ನಮ್ಮನ್ನ ಸೇವಕನಾಗಿ ತಗೋತಾನೆ. ನಾವು ಒಂದು ಚೂರು ಕೂಡ ಸಮಯನ ವೇಸ್ಟ್ ಮಾಡಬಾರ್ದು. ಇವಾಗ ಯುಗಾದಿ ಹಬ್ಬದ ವಿಶೇಷನ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಋತು ಪ್ರಾರಂಭ. ಗಿಡ ಮರಗಳು ಚಿಗಿರಿ ಎಲ್ಲಾ ಕಡೆಗೆ ಹಸಿರು ಬಣ್ಣವೇ ಕಾಣುವುದು. ಸುಖವಾದ ಹವೆ, ಕೋಗಿಲೆಯ ಮಧುರ ಗಾಯನದಿಂದ ಎಲ್ಲರ ಮನಸ್ಸು ಉಲ್ಲಸಿತವಾಗಿರುತ್ತದೆ. ಈ ಮಾಸದಲ್ಲಿ ಪ್ರಥಮವಾಗಿ ಚೈತ್ರ ಶುದ್ಧ ಪ್ರತಿಪದೆ ಯುಗಾದಿ ಹಬ್ಬ ಆರಂಭವಾಗುತ್ತದೆ. ಈ ದಿನ ಉಷಾ ಕಾಲದಲ್ಲಿ ಎದ್ದು ಅಭ್ಯಂಗ ಸ್ನಾನ ಮಾಡಿ, ಅಂದ್ರೆ ಅಭ್ಯಂಗ ಸ್ನಾನ ಅಂದ್ರೆ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ದೇವರ ಮುಂದೆ ಹಾಗೂ ತುಳಸಿ ವೃಂದಾವನದ ಮುಂದೆ ದೀಪ ಹಚ್ಚಿ ಸಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಮನೆಯಲ್ಲಿ ಮಾತಾಪಿತೃಗಳಿಗೂ ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯಬೇಕು. ಮನೆಯನ್ನು ತಳಿರು ತೋರಣಗಳಿಂದ ಶೃಂಗರಿಸಿ ವಿಶೇಷವಾಗಿ ದೇವರ ಪೂಜೆ ಮಾಡಿ, ಅಂದ್ರೆ ಪಂಚಾಮೃತ ಅಭಿಷೇಕ ಮಾಡಬೇಕು. ಯೋಗ್ಯತಾನುಗುಣಸರಿಸಿ ಪಕ್ವಾನ್ನ ಮಾಡಿ ದೇವರಿಗೆ ಸಮರ್ಪಿಸಿ ಬಂಧು ಬಳಗದಿಂದೊಡಗೂಡಿ ಭೋಜನ ಮಾಡಬೇಕು. ಅಡಿಗೆಯಲ್ಲಿ ಈ ದಿನ ಹೋಳಿಗೆ ಮಾಡುವುದು ಸಂಪ್ರದಾಯ.
ಮುಖ್ಯವಾಗಿ ಬೇವು ಬೆಲ್ಲ ದೇವರ ನೈವೇದ್ಯಕ್ಕೆ ಇಟ್ಟು ಎಲ್ಲರೂ ಸ್ವೀಕರಿಸಬೇಕು. ಮುಂಬರುವ ವರ್ಷದಲ್ಲಿ ನಮಗೆ ಸುಖ ದುಃಖ ಬರುವುದನ್ನು ಸಂತೋಷದಿಂದ ಅನುಭವಿಸುವ ಯೋಗ್ಯತೆ ಈ ಬೇವು ಬೆಲ್ಲ ಸೇವಿಸುವುದರಿಂದ ಸಾಧ್ಯವಾಗುತ್ತದೆ. ಬೇವು ಬೆಲ್ಲ ಅಂದರೆ ಬೇವಿನ ಹೂ, ಬೇವಿನ ಚಿಗುರು, ಮೆಣಸು, ಉಪ್ಪು, ಇಂಗು, ಜೀರಿಗೆ, ಆಜ್ವಾನ, ಹುಣಸೆಹಣ್ಣು, ಬೆಲ್ಲ ಎಲ್ಲ ಸೇರಿಸಿ ಸಣ್ಣದಾಗಿ ಪುಡಿ ಮಾಡಿ ದೇವರ ನೈವೇದ್ಯಕ್ಕೆ ಇಡಬೇಕು. ನಂತರ ಎಲ್ಲರೂ ಪ್ರಸಾದದಂತೆ ಸ್ವೀಕರಿಸಬೇಕು. ಇಲ್ಲಿ ಹಾಕಿಕೊಳ್ಳುವಾಗ ಶತಾಯು ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕದ ನಿಂಬ ಕಂದಳ ಭಕ್ಷಣಂ ಅಂತ ಹೇಳಬೇಕು. ಹೀಗೆ ಮಾಡುವುದರಿಂದ ಮೈಯಲ್ಲಿನ ಕೆಲವು ರೋಗಗಳು ನಾಶವಾಗುವೆಂದು ತಿಳಿಯಬೇಕು. ಅಲ್ಲದೆ ಸಿಹಿ ಕಹಿ ಅಂದ್ರೆ ಸುಖ ದುಃಖಗಳು ವರ್ಷವಿಡೀ ಬರುತ್ತವೆ. ಇದನ್ನ ಸಹಿಸಿಕೊಂಡು ಹೋಗುವುದೇ ಬೇವು ಬೆಲ್ಲದ ಸಂಕೇತ. ಸಾಯಂಕಾಲ ಆ ವರ್ಷವಿಡೀ ಆಗು ಹೋಗುಗಳನ್ನು ತಿಳಿಯಲು ಪಂಚಾಂಗ ಶ್ರವಣ ಮಾಡಬೇಕು. ಮುಖ್ಯವಾಗಿ ಮಳೆ, ಬೆಳೆ, ಗ್ರಹಣಗಳ ಗ್ರಹಣಗಳ ವಿಚಾರವೂ ತಿಳಿಯುವುದು. ಮಹಾರಾಷ್ಟ್ರ ಪ್ರದೇಶದಲ್ಲಿ ಈ ಹಬ್ಬಕ್ಕೆ ಗುಡಿ ಪಡಾವೆಂದು ಕರೆಯುತ್ತಾರೆ. ಇದಕ್ಕೆ ಇಂದ್ರಧ್ವಜಾರೋಹಣವೆಂತಲೂ ಹೆಸರು. ಸಾಮಾನ್ಯವಾಗಿ ಮನುಷ್ಯನ ಎತ್ತರ ಒಂದು ಕೋಲು ತೆಗೆದುಕೊಂಡು ತುದಿಯಲ್ಲಿ ತಂಬಿಗೆ ಒಂದು ಕಣ ಹೂವು, ಮಾವಿನ ಹಾಗೂ ಬೇವಿನ ಹೂ, ಬೇವಿನ ಸೊಪ್ಪು ಹೊದಿಸಿ ಮನೆಯ ಮುಂದೆ ಭಾಗದಲ್ಲಿ ಎಲ್ಲರಿಗೂ ಕಾಣುವಂತೆ ನಿಲ್ಲಿಸಿ ಪೂಜೆ ಮಾಡುತ್ತಾರೆ. ಅಲ್ಲದೆ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಅಲಂಕಾರ, ದೀಪೋತ್ಸವವನ್ನು ನಡೆಸುತ್ತಾರೆ. ಸಾಯಂಕಾಲ ದೇವರ ಭಜನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರೊಂದಿಗೆ ಇಡೀ ದಿನವನ್ನು ಸಂತೋಷದಿಂದ ಕಳೆಯುತ್ತಾರೆ. ಯುಗಾದಿ ಪ್ರತಿಪದೆಯಿಂದ ಒಂದು ತಿಂಗಳು ನಿತ್ಯ ದೇವರ ಪೂಜೆ ಮಾಡುವವರ ಮನೆಗೆ ಮಡಿಯಿಂದ ಒಂದು ಕೊಡ ನೀರು ಹಾಗೂ ದೇವರ ನೈವೇದ್ಯಕ್ಕೆಂದು ಸಕ್ಕರೆ ಕೊಟ್ಟು ಬರಬೇಕು. ತಿಂಗಳಾದ ನಂತರ ಆ ಬ್ರಾಹ್ಮಣರನ್ನು ಕರೆದು ಊಟಕ್ಕೆ ಹಾಕಿ ತಾಮ್ರದ ಕೊಡ ಹಾಗೂ ಒಂದು ಬೆಳ್ಳಿ ಬಟ್ಟಲು ದಾನ ಮಾಡಬೇಕು. ಇದಕ್ಕೆ ಉದಕ ಕುಂಭದಾನ ಅಂತಾರೆ, ಉದಕ ಕುಂಭದಾನ ಅಂತ ಕರೀತಾರೆ. ಸಂಪ್ರದ ಸಂಪ್ರದಾಯದಲ್ಲಿ ಸ್ವಲ್ಪ ಬದಲಾವಣೆ ಕಂಡು ಬಂದರೂ ಇಡೀ ದೇಶದಲ್ಲಿಯ ಎಲ್ಲಾ ಜನಾಂಗದವರು ಯುಗಾದಿ ಹಬ್ಬವನ್ನು ಸಂತೋಷದಿಂದ ಆಚರಿಸುತ್ತಾರೆ. ಯುಗಾದಿಯು ಹಿಂದೂ ಪಂಚಾಂಗದ ಮೊಟ್ಟ ಮೊದಲ ಹಬ್ಬ. ಹೊಸ ವರ್ಷದ ಉತ್ಸಾಹ ಗರಿಗೆದರುವ ಮಂಗಳ ದಿನ. ಇದು ವರುಷದ ಆದಿಯಾದರೂ ಯುಗದ ಆದಿ ಎಂದು ಕರೆಯುವ ರೂಢಿಯಿದೆ. ಕಷ್ಟದ ದಿನಗಳಲ್ಲಿ ಒಂದು ವರ್ಷವು ಒಂದು ಯುಗವಾದಂತೆ ಸುಖದ ದಿನಗಳಲ್ಲಿ ಒಂದು ಯುಗವೂ ಸಹ ವರ್ಷದಂತೆ ಅನಾಯಾಸವಾಗಿ ಕಳೆಯುತ್ತದೆ. ಆದ್ದರಿಂದ ವರ್ಷವನ್ನು ಯುಗವೆಂದು ಭಾವಿಸುವುದು ಏನೇ ಕಷ್ಟಗಳಾದರೂ ಅದನ್ನು ಎದುರಿಸುವ ಎದೆಗಾರಿಕೆ ಸಾಕ್ಷಿಯಾಗಿದೆ. ವರ್ಷವನ್ನು ಯುಗದಂತೆ ಸ್ವಾಗತಿಸುವ ನಮ್ಮ ಮನೋಭಾವ ಸಾಧನೆಯ ಆಸೆ ಹೊತ್ತವನಿಗೆ ಪ್ರತಿಕ್ಷಣವೂ ಅಮೂಲ್ಯ. ಸಣ್ಣ ಅವಕಾಶವೂ ಸುಸಂದರ್ಭದ ಎಂಬ ಭಾವ. ಬಂದು ಯುಗದ ಸಾಧನೆ ವರ್ಷದಲ್ಲೇ ಮಾಡುವ ತುಂಬಿದ ಉತ್ಸಾಹಕ್ಕೆ ಸಾಕ್ಷಿ. ಇದು ವರ್ಷದ ಆದಿ ಎಂಬುದಕ್ಕಿಂತ ವಸಂತದ ಆದಿ ಎಂಬುದು ಸಹ ಸತ್ಯ. ಈ ಚೈತ್ರದಲ್ಲಿ ಹಿಂದೆ ಬೋಳಾಗಿದ್ದ ಮರದಲ್ಲಿ ಈಗ ತಾನೇ ಮೂಡುತ್ತಿರುವ ಕೆಂಚಿ ಗುರುಗಳನ್ನು ಕಂಡಾಗ ನಮ್ಮ ಖಾಲಿ ಬದುಕಿನಲ್ಲಿಯೂ ಅಂತೆಯೇ ಆದರ್ಶ, ಅನುಭವ, ಅಭಿಮಾನ, ನಿರೀಕ್ಷೆಗಳು ಮೂಡಲಿ ಎಂಬ ಆಸೆ ಚಿಗುರುವುದು ಚಿರಂತನ ಸತ್ಯ. ಹೀಗಾಗಿ ಸಾಧನೆಯ ಯುಗದ ಆದಿಯೇ ವರ್ಷದ ಆದಿ. ಹಿಂದಿನ ದಿನ ನೂತನ ಫಲಗಳು, ತೆಂಗಿನಕಾಯಿ, ಕನ್ನಡಿ, ಪುಷ್ಪ ಇವುಗಳನ್ನು ದೇವರ ಎದುರಿನಲ್ಲಿ ಇಡಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಭಗವಂತನನ್ನು ಸ್ಮರಿಸಿ ಲಕ್ಷ್ಮಿಯ ಸನ್ನಿಧಾನವಿರುವ ಮಂಗಳಮಯ ಕನ್ನಡಿಯಲ್ಲಿ ಮುಖವನ್ನು ಕಂಡು ದೇವರಿಗೆ ನಮಸ್ಕರಿಸಬೇಕು. ಮಂಗಳವಾದ ಕನ್ನಡಿಯಲ್ಲಿ ಪ್ರತಿಫಲಿತವಾದ ಮುಖ ನಮ್ಮ ಸತ್ಕರ್ಮಗಳ ಮುಂದಿನ ಪ್ರತಿಫಲವೇ ಜೀವಿತ ಎಂಬ ಸಂದೇಶ ಬೀರುತ್ತದೆ. ಅನಂತರ ತೈಲಭ್ಯಂಗವನ್ನು ಕಡ್ಡಾಯವಾಗಿ ಆಚರಿಸಲೇಬೇಕು. ಅದು ಮಂಗಳರೂಪಿಯಾದ ಪರಮಾತ್ಮನ ಪ್ರೀತಿಗಾಗಿ ವರ್ಷವೆಲ್ಲ ಜೀವರ ದೇಹಾರೋಗ್ಯ ಮತ್ತು ಸಂಪತ್ತನ್ನು ಉಳಿಸಕ್ಕಾಗಿಯೇ ಪಣ ತೊಟ್ಟು ಸೌಭಾಗ್ಯ ಲಕ್ಷ್ಮಿಯು ಎಣ್ಣೆಯಲ್ಲಿ ವಾಸಿಸಿರುತ್ತಾಳೆ. ಅದನ್ನು ಅರಿತು ಅಭ್ಯಂಜನ ಮಾಡಿದವ ಆರೋಗ್ಯದೊಂದಿಗೆ ಆರ್ಥಿಕ ಪ್ರಗತಿಯನ್ನು ಹೊಂದುತ್ತಾನೆ. ದೇಹಾಲಸ್ಯದಿಂದ ದೂರ ಇರುವ ದಟ್ಟ ದರಿದ್ರನಾಗುತ್ತಾನೆ. ವರುಷದ ಮೊದಲು, ವಸಂತದ ಮೊದಲು ಮತ್ತು ಬಲಿಪಾಡ್ಯಮಿಯಂದು ತೈಲ ಸ್ನಾನ ಮಾಡದವನು ನರಕವನ್ನು ಹೊಂದುತ್ತಾನೆ. ತನ್ನ ಬದುಕನ್ನು ನರಕ ಮಾಡಿಕೊಳ್ಳುತ್ತಾನೆ. ತೈಲದಲ್ಲಿ ಲಕ್ಷ್ಮಿಯು, ನೀರಿನಲ್ಲಿ ಗಂಗೆಯೂ ಆದ ಆ ದಿನದಲ್ಲಿ ನೆಲೆಸಿರುತ್ತಾರೆ. ನಮ್ಮ ದಾರಿದ್ರ್ಯ ದೂರವಾಗಬೇಕಾದರೆ ಮಂಗಳ ಸ್ನಾನ ಮಾಡಬೇಕು. ತೈಲಭಂಗವಾದ ಮೇಲೆ ಪರಮಾತ್ಮನನ್ನು ಪೂಜಿಸಿ ಹೊಸ ಬಟ್ಟೆಗಳನ್ನು ಧರಿಸಿ ಹಸನ್ಮುಖರಾಗಬೇಕು. ಅಂದು ಬೇವಿನ ಚಿಗುರು ಬೆಲ್ಲವನ್ನು ಪರಮಾತ್ಮನಿಗೆ ಅರ್ಪಿಸಿ ಸ್ವೀಕರಿಸಬೇಕು. ಕಹಿ ಸಿಹಿಗಳ ಸಂಕೇತವಾದ ಬೇವು ಬೆಲ್ಲ ನಮ್ಮ ಬೇಡ ಬೇಕುಗಳ ಸಮಷ್ಟಿಯಾದ ಜೀವನದ ಸಂಕೇತ. ಬೇಕಾದ್ದರೊಂದಿಗೆ ಬೇವಿನಂತೆ ಬೇಡವಾದ್ದನ್ನು ನುಂಗಿಕೊಳ್ಳುವ ಆತ್ಮಸ್ಥೈರ್ಯ ಅವಕಾಶ ಅವಶ್ಯಕ. ಅದನ್ನು ಪರಮಾತ್ಮನೇ ನೀಡಲಿ ಎಂಬ ಹಿನ್ನೆಲೆಯಲ್ಲಿ ನಾವು ದೇವರಿಗೆ ಅರ್ಪಿಸಿಯೇ ತೆಗೆದುಕೊಳ್ಳುತ್ತೇವೆ. ಬೇವು ಬೆಲ್ಲವನ್ನು ಬೆರೆಸಿ ತೆಗೆದುಕೊಳ್ಳುವುದು ಕಷ್ಟ ಸುಖಗಳನ್ನು ಇಡೀ ವರ್ಷ ಒಟ್ಟಿಗೆ ತೆಗೆದುಕೊಳ್ಳುವ ಸಂಕಲ್ಪ ಶಕ್ತಿಗೆ ಸೂಚಕವಾಗಿದೆ. ಇದರ ನೈವೇದ್ಯದ ಹಿನ್ನೆಲೆ ಬಂದದ್ದೆಲ್ಲ ಬರಲಿ ಗೋವಿಂದನ ದಯ ಹೊಂದಿರಲಿ ಎಂಬ ಮಂತ್ರದಲ್ಲಿ ಅಡಗಿದೆ. ಇದನ್ನು ನಾವೇ ತೆಗೆದುಕೊಳ್ಳುವುದಕ್ಕಿಂತ ಗುರು ಹಿರಿಯರ ಮೂಲಕ ತೆಗೆದುಕೊಂಡಾಗ ಅವರ ಆಶೀರ್ವಾದವೂ ಇದರಲ್ಲಿ ಬೆರೆತಂತಾಗಿ ಜೀವನ ಸುಖಮಯ ಸಾಹಸಮಯವಾಗುವುದರಲ್ಲಿ ಸಂದೇಹವಿಲ್ಲ. ಅದನ್ನು ತೆಗೆದುಕೊಳ್ಳುವ ಮೊದಲು ಕೆಳಗಿನ ಮಂತ್ರ ಹೇಳಬೇಕು. ನೂರು ವರ್ಷ ಬಾಳಲು ಬೇಕಾಗುವ ವಜ್ರದಂತೆ ಗಟ್ಟಿಮುಟ್ಟಾದ ದೇಹಕ್ಕಾಗಿ, ಸರ್ವ ಸಂಪತ್ತುಗಳ ಸಂಪ್ರಾಪ್ತಿಗಾಗಿ, ವಿಪತ್ತುಗಳ ವಿನಾಶಕ್ಕಾಗಿ ಬೇವಿನ ಬೆಲ್ಲದ ಭಕ್ಷಣವನ್ನು ಮಾಡುತ್ತೇನೆ. ಆರೋಗ್ಯವೆಂಬ ಸಂಪತ್ತು, ದೇಹದಾರ್ಢ್ಯದ ಬಲ, ದೈವಾನುಗ್ರಹದ ಆಧಾರ ಇವನ್ನು ಬಿಟ್ಟು ಬಯಸುವುದು ಬೇರಾವುದಿದೆ? ವಿವೇಕಿಯಾದವನಿಗೆ ಇದಾದ ಮೇಲೆ ಮನೆ ಮಂದಿಯೊಂದಿಗೆ ನಗುತ್ತಾ ಭೋಜನ ಮಾಡುವುದು ಸಹ ಶಾಸ್ತ್ರದ ನಿರ್ದೇಶ.
ಹಬ್ಬದ ಅಡಿಪಾಯವೇ ಒಟ್ಟಾಗಿ ಬಾಳುವ ನಲಿವಿನ ಜೀವನ. ಯುಗಾದಿಯ ಬೇವು ಬೆಲ್ಲ ಆಧ್ಯಾತ್ಮ ಜೀವನದ ಭದ್ರ ಬುನಾದಿಯಾಗಿದೆ. ಬೇವು ಬೆಲ್ಲವನ್ನು ಒಟ್ಟಿಗೆ ಸ್ವೀಕರಿಸುವುದೇ ಸುಖ ದುಃಖೆ ಸಮೇ ಕೃತ್ವ ಲಾಭ ಲಾಭವು ಜಯ ಜಯೌ, ಏನನ್ನಾದರೂ ಸಮನಾಗಿ ಸ್ವೀಕರಿಸು ಎಂದ ಗೀತಾಚಾರ್ಯನ ಜೀವನ ಯೋಗದ ಜ್ಞಾನಕ್ಕೆ ಪ್ರತೀಕ. ಬೆಲ್ಲದ ಮಧುರತೆ ಮನವನ್ನು ಆಹ್ಲಾದಗೊಳಿಸುವ ಭಕ್ತಿಯ ಸಂಕೇತ. ಕಹಿಯ ಗುಂಗು ಚೆಲ್ಲಿ ಸಾಕಾಯಿ ತಿನ್ನಿಸುವ ಬೇವು ವೈರಾಗ್ಯದ ಸಂಕೇತ. ಹೀಗಾಗಿ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಒಗ್ಗೂಡಿಸುವ ಬೃಹತ್ ಸಂಕಲ್ಪ ಯುಗಾದಿಯ ಮೂಲೋದ್ದೇಶವಾಗಿದೆ. ಪುರಂದರದಾಸರ ಮತ್ತೊಂದು ನುಡಿಯು ಇಲ್ಲಡಗಿದೆ. ಹೀನ ಗುಣಗಳು ಹಿಂಗದೆ ಬೇವು ಬೆಲ್ಲದೊಡಿಲು ಏನು ಫಲ? ಬೇವು ಕಹಿಯಾದ ಮುಖ ಕಿವಿಚುವ ಸಸ್ಯ. ಇನ್ನೊಬ್ಬರ ಮುಖದಲ್ಲಿ ಬೇಸರ, ಅಸಮಾಧಾನ, ಮುಜುಗರ ಮೂಡಿಸುವ ನಮ್ಮ ದುರ್ಗುಣಗಳೇ, ದೌರ್ಬಲ್ಯಗಳೇ ಬೇವು. ಬೇವನ್ನು ಬೆಲ್ಲದೊಳು ಬೆರೆಸಿದಂತೆ ನಾವು ಗುಣಮಯವಾದ, ಆನಂದಮಯವಾದ ಭಗವಂತನ ಧ್ಯಾನದಲ್ಲಿ ತೊಡಗಿ ದುರ್ಗುಣಗಳ ದುರ್ಗುಣಗಳ ಬಿಟ್ಟು ಒಬ್ಬ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಭಗವಂತನ ಅನುಗ್ರಹ ಪಡೆಯುವುದೇ ಇದರ ಉದ್ದೇಶ. ಯುಗಾದಿಯ ಹೊಸ ವರ್ಷದ ದಿನ ಒಂದರ್ಥದಲ್ಲಿ ಒಂದು ಆರ್ಥಿಕ ಹಾಗೂ ಆಧ್ಯಾತ್ಮಿಕ ಬಜೆಟ್ ಮಂಡನೆಯ ದಿನದಂತೆಯೇ ಹೌದು. ಆದ್ದರಿಂದ ಅಂದು ಸಂಜೆ ಈ ವರ್ಷದಲ್ಲಿ ತಮಗೆ ಸಿಗುವ ಲಾಭ ನಷ್ಟಗಳನ್ನು ತಿಳಿದುಕೊಳ್ಳಬೇಕು. ವರುಷದ ನಿಯಾಮಕರಾದ ದೇವತೆಗಳ ಆಧಿಪತ್ಯವನ್ನು ಆದರದಿಂದ ಕೇಳುವವರಿಗೆ ನಿಯಾಮಕ ದೇವತೆಗಳು ಲಾಭ ನೆಮ್ಮದಿ ತರುವುದರಲ್ಲಿ ಸಂದೇಹವಿಲ್ಲ. ಚೈತ್ರ ಶುಕ್ಲ ಪ್ರಥಮೆಯಂದು ವರ್ಷದ ರಾಜ ಮಂತ್ರಿಗಳ ಹೆಸರನ್ನು ಆದರದಿಂದ ಕೇಳಿದವರಿಗೆ ಆರೋಗ್ಯವಾದ ದೇಹ, ಆಯುಸ್ಸು, ಅತುಲ ಸಂಪತ್ತು, ಕೀರ್ತಿ, ಸುಖಗಳು ಸಿಗುತ್ತವೆ. ರಾಜನನ್ನು ತಿಳಿದವನು ರಾಜನಂತೆ ಸುಖಿಯು, ಮಂತ್ರಿಯನ್ನು ಅರಿತವನು ಉತ್ಸಾಹ, ಬುದ್ಧಿ ಚಾತುರ್ಯ, ಕೀರ್ತಗಳ ದಣಿಯಾಗಿಯೂ ಮೆರೆಯುತ್ತಾನೆ. ಮೇಘಾಧಿಪತಿ, ವ್ಯಾಪಾರಾಧಿ ವ್ಯಾಪಾರಾಧಿಪತಿ, ಧನ್ಯಾಧಿಪತಿ, ಧಾನ್ಯಾಧಿಪತಿ, ಸೇನಾಧಿಪತಿಗಳನ್ನು ತಿಳಿದು ಕೊಂಡವರು ಐಶ್ವರ್ಯವಂತರಾಗುತ್ತಾರೆ. ಪರಮಾತ್ಮನು ತಮಗೆ ವಹಿಸಿದ ಅಧಿಕಾರವನ್ನು ಅಧಿಕ ಆಸಕ್ತಿಯಿಂದ ಕೇಳುವವರಿಗೆ ದೇವತೆಗಳ ಆಯುಸ್ಸು, ವಂಶಗಳ ಅಭಿವೃದ್ಧಿ, ನಿರಂತರ ಆರೋಗ್ಯ, ಕರಗದ ಸಂಪತ್ತು, ಮನೆಯಲ್ಲಿ ಸಂಭ್ರಮ ಸಡಗರಗಳ ಸರಮಾಲೆಯನ್ನು ಸಲೀಸಾಗಿ ದಯಾಪಾಲಿಸುವುದರಲ್ಲಿ ಸಂದೇಹವಿಲ್ಲ. ಯಾರೋ ಮಂತ್ರಿಗಳ ಪ್ರಮಾಣ ವಚನ ಸಮಾರಂಭದಲ್ಲಿ ಉಪಸ್ಥಿತರಾದವರಿಗೇನೆ ಉಪಯೋಗಗಳು, ಸೌಲಭ್ಯ ಸವಲತ್ತುಗಳು ಮುಂದೆ ಸಿಗುವು ಎಂದ ಮೇಲೆ ನಮ್ಮ ಭಗವಂತ ಬೋಧಿಸುವ ದೇವತಾಧಿಕಾರವನ್ನು ಶ್ರವಣ ಮಾಡುವವನಿಗೆ ಮಂಗಳವಾಗದೆ ಇದ್ದೀತೆ. ಹೀಗಾಗಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎಂಬ ಪಂಚಾಂಗದ ಕಾಲಚಕ್ರದ ಬಗೆಗೆ ಜಾಗರೂಕನಾಗಿರುವವನಿಗೆ ಭವಿಷ್ಯತ್ ಕಾಲ ಭವ್ಯವಾಗುವುದು ನಿಶ್ಚಯ. ಇವಾಗ ಕೇಳಿಸ್ಕೊಂಡ್ರಲ್ಲ ಯುಗಾದಿ ಹಬ್ಬದ ಏನು ವಿಶೇಷತೆ, ಏನೇನ್ ಮಾಡ್ಬೇಕು ಅಂತ. ಯುಗಾದಿ ಹಬ್ಬದ್ದಾಯ್ತು. ಮಾರನೇ ದಿನ ಎಲ್ರೂ ನೆನ್ಪಿಟ್ಕೊಳ್ಳಿ, ವರ್ಷ ತಡ್ಕು ಅಂತ ಹೇಳ್ತಾರೆ. ಅಂದ್ರೆ ಆ ವರ್ಷದಲ್ಲಿ ನೀವು ಯುಗಾದಿ ಹಬ್ಬದ ಮಾರನೇ ದಿವಸ ಅವತ್ತು ಕೂಡ ನೀವು ಏನ್ ಮಾಡ್ಬೇಕು, ಸಂತೋಷವಾಗಿರ್ಬೇಕು. ಒಂದು ಚೂರು ಜಗಳ ಆಡ್ಬಾರ್ದು, ಮನಸ್ತಾಪ ಇರಬಾರ್ದು, ಯಾವುದೇ ರೀತಿ ಕೆಟ್ಟ ಕೆಲಸ ಅಂದ್ರೆ ಏನು ಮಾಡ್ಬಾರ್ದು. ಅಂದ್ರೆ ಮೇನ್ ಏನು ಅಂದ್ರೆ ಜಗಳ ಆಡ್ಬಾರ್ದು. ನೀವೇನಾರ ಯುಗಾದಿ ಮಾರಸ ವರ್ಷ ತಡ್ಕು ಅಂತಾರಲ್ಲ, ಅವತ್ತೇನಾರ ಏನು ಒಂದು ಕೆಟ್ಟಿದ್ದು ಜಗಳ ಕದ್ನ ಏನಾದ್ರೂ ಕೂಡ ಇಡೀ ವರ್ಷವೆಲ್ಲ ಅನ್ಭವಿಸೋಂಗೆ ಆಗತ್ತೆ. ಅದರಿಂದ ನೆನ್ಪಿಟ್ಕೊಳ್ಳಿ, ಇದು ನನಗೆ ತುಂಬಾ ಸತಿ ಅನುಭವ ಆಗಿದೆ, ತುಂಬಾ ಜನಕ್ಕೂ ಕೂಡ ಅನುಭವ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಇದೆಲ್ಲ ಹೊಸ್ತಿರ್ಬೋದು, ಗೊತ್ತಾಯ್ತಾ? ಯುಗಾದಿ ಹಬ್ಬ ಮಾರನೇ ದಿವಸ ಎಲ್ರೂ ಸಂತೋಷವಾಗಿರಿ, ಆಮೇಲೆ ಅದು ಜೀವನ ಹೇಗ್ ಸಾಗತ್ತೆ ಅಂತ. ಆದ್ರೆ ಒಂದ್ ದಿವಸ ಮಾತ್ರ ಎಲ್ರೂ ಸಂತೋಷವಾಗಿರಿ, ಗೊತ್ತಾಯ್ತಾ? ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ. ಮತ್ತೆ ಇನ್ನೊಂದು ನಾನು ಮುಖ್ಯವಾದ ವಿಚಾರ ಹೇಳ್ತೀನಿ, ನಿಮ್ಗೆಲ್ಲ ನೆನಪಿರ್ಬೋದು, ಗೊತ್ತಿರುತ್ತೆ. ಏನು ಅಂದ್ರೆ ಅವತ್ತು ತಲೆಗೆ ಎಣ್ಣೆ ಹಚ್ಕೊಂಡು ಮೈ ತೊಳ್ಕೊಳ್ಬೇಕು, ಆಮೇಲೆ ಹೊಸ ಬಟ್ಟೆ ಹಾಕೋಬೇಕು, ಮುಖ್ಯವಾದ ವಿಚಾರ. ಆಮೇಲೆ ದೇವ್ರ ಪೂಜೆ ವಿಶೇಷವಾಗಿ ಮಾಡ್ಬೇಕು, ಒಳ್ಳೊಳ್ಳೆ ಹೂವುಗಳು ತಗೊಂಬಂದು ಮಾಡ್ಬೇಕು. ಆಮೇಲೆ ಬಾಗಿಲಿಗೆ ಮಾವಿನ ತೋರಣ, ಹೊಸಲು ರಂಗೋಲಿ, ಅದೆಲ್ಲ ನಿಮಗೆ ಗೊತ್ತಿದೆ, ಅದೆಲ್ಲ ನಾನೇನ್ ಹೇಳಂಗಿಲ್ಲ, ಮುಖ್ಯವಾದ ಮಾತ್ರ ಹೇಳ್ತೀನಿ. ಆಮೇಲೆ ದೇವ್ರಿಗೆ ಅವತ್ತು ಬೇಳೆ ಹೋಳಿಗೆ ನೈವೇದ್ಯ ಮಾಡಿ, ಆದಷ್ಟು ಮಡಿಲ್ ಮಾಡಿ ಭಗವಂತನಿಗೆ, ಗೊತ್ತಾಯ್ತಾ, ದೇವ್ರ ನೈವೇದ್ಯ ಮಾಡ್ಬೇಕು. ಅವತ್ತು ದೊಡ್ಡವ್ರಿಗೆ ನಮಸ್ಕಾರ ಮಾಡ್ಬೇಕು. ಆಮೇಲೆ ವಿಶೇಷವಾಗಿ ಪಂಚಾಂಗ ತಗೊಂಬಂದು ದೇವ್ರ ಹತ್ರ ಇಟ್ಬಿಟ್ಟು ಅದನ್ನ ಪಂಚಾಂಗಕ್ಕೆ ಪೂಜೆ ಮಾಡ್ಬೇಕು. ಆಮೇಲೆ ಬೇವು ಬೆಲ್ಲ ದೇವ್ರ ನೈವೇದ್ಯಕ್ಕೆ ಇಡ್ಬೇಕು. ಆ ದೇವ್ರ ನೈವೇದ್ಯಕ್ಕೆ ಇಟ್ಟು ದೊಡ್ಡವ್ರಿಗೆ ಕೊಟ್ಟು ದೊಡ್ಡವ್ರಿಗೆ ನಮಸ್ಕಾರ ಮಾಡಿ ಆ ಬೇವು ಬೆಲ್ಲ ನೀವು ತಗೋಬೇಕು. ಬೇವು ಬೆಲ್ಲ ತಗೊಳ್ಬೇಕಾದ ಮಂತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ, ಅದನ್ನ ಹೇಳ್ಕೊಂಡು ನೀವು ಬೇವು ಬೆಲ್ಲ ತಗೋಬೇಕು. ಆಮೇಲೆ ಆದಷ್ಟು ಸಾಯಂಕಾಲ, ಗೊತ್ತಾಯ್ತಾ, ನಿಮ್ ಮನೇಲೇ ಯಾರಾದ್ರೂ ಓದೋರಿದ್ರೆ ಪಂಚಾಂಗ ಶ್ರವಣ ಅಂತಾರೆ, ಅದನ್ನ ನೀವು ಕೇಳಿಸ್ಕೋಬೇಕು. ನೀವು ಯುಗಾದಿ ಹಬ್ಬದ ವಿಶೇಷತೆಯಲ್ಲಿ ನೀವು ಕೇಳಿ ಅದನ್ನ ಓದೋದ್ರಿಂದ ಕೇಳಿಸ್ಕೊಳ್ಳೋದ್ರಿಂದ ಏನೇನ್ ಪುಣ್ಯ ಅಂತೆ. ಇಲ್ಲ ಅಂದ್ರೆ ನಿಮ್ಮಲ್ಲಿ ಯಾರು ಓದೋರಿಲ್ಲ ಅಂದ್ರೆ ಅಲ್ಲಿ ರಾಯರ ಮಠ, ಅಲ್ಲಿ ಯಾರ ಮಠಗಳು ಇರುತ್ತೆ, ಉತ್ತರಾದಿ ಮಠ ಎಲ್ಲಿರುತ್ತೆ ಅಲ್ಲಿ ಹೋಗಿ ಪಂಚಾಂಗ ಶ್ರವಣ ಮಾಡೇ ಮಾಡ್ಬೇಕು. ಇದು ಗೊತ್ತಿರೋರು ಗೊತ್ತಿಲ್ದಿರೋರು ಹೇಳ್ತಾ ಇರೋದು ನಾನು, ಎಲ್ರೂ ಮಾಡ್ತಾರೆ, ಯಾರಿಗ್ ಗೊತ್ತಿಲ್ಲ ಅವರು ಇದನ್ನೆಲ್ಲ ಪಾಲಿಸ್ಬೇಕು. ಪಾಲಿಸ್ತೀರಾ ಅಲ್ವಾ? ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಜೋರಾಗಿ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಕಲ್ಲಾಗಿ ಇರಬೇಕು ಕಠಿಣ ಭಾವ ತೋರೆಯೊಳಗೆ, ಬಿಲ್ಲಾಗಿ ಇರಬೇಕು ಬಲ್ಲವಾರೊಳಗೆ. ಮೆಲ್ಲನೆ ಮಾಧವನ ಮನವ ಮೆಚ್ಚಿಸಬೇಕು, ಬೆಲ್ಲವಾಗಿರಬೇಕು ಬಂಧು ಜನರೊಳಗೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಬುದ್ಧಿಯೊಳಗೆ ತನು ಮನ ತಿದ್ದಿಕೊಳ್ಳಲು ಬೇಕು, ಮುದ್ದಾಗಿ ಇರಬೇಕು. ಮುನಿಯೋಗಿಗಳಿಗೆ ಮಧ್ವ ಮತಾಬ್ದಿಯೋಳು ಮೀನಾಗಿರಲು ಬೇಕು, ಶುದ್ಧನಾಗಿರಬೇಕು ಕರ್ಣತ್ರಯಗಳಲ್ಲಿ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಲು ಶ್ರೀಹರಿಯ ಭಜಿಸಬೇಕು. ವಸುಧೆಯೋಳು ಪುರಂದರ ವಿಠಲನ ನಾಮವ ಹಸನಾಗಿ ನೆನೆ ನೆನೆದು ಸುಖಿಯಾಗಬೇಕು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಪದುಮನಾಭನ ಪಾದ ಭಜನೆ ಸುಖವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಕೃಷ್ಣ.